ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಂದು ಕಾಳಸರ್ಪ ಯೋಗ ಇರತಕ್ಕಂಥ ಜಾತಕ ವ್ಯಕ್ತಿಯ ಪ್ರಿಡಿಕ್ಷನ್ಗೆ ತೊಗೊಂಬಂದಿದ್ದೀನಿ. ಕಂಪ್ಲೀಟ್ ಜಾತಕ ಪ್ರಿಡಿಕ್ಷನ್ಗೆ ತೊಗೊಂಬಂದಿದ್ದೀನಿ. ಆಲ್ರೆಡಿ ನಾನು ಇದೇ ಥರ ಒಂದು ಭಾವ ಇರತಕ್ಕಂಥ ಒಂದು horoscope ವಿಡಿಯೋ ಮಾಡಿದ್ದೆ. ಆದರೆ ಅದು ವೃಶ್ಚಿಕ ಲಗ್ನ ಬಂದಿತ್ತು. ವೃಶ್ಚಿಕ ಲಗ್ನ ಇದ್ದಾಗ ಇಲ್ಲಿ ಆಶ್ಲೇಷ ನಕ್ಷತ್ರದಲ್ಲಿ ರಾಹು ಇರೋದ್ರಿಂದ ಅದು ಕಾಳಸರ್ಪ ದೋಷ ಆಗಿತ್ತು. ವೃಶ್ಚಿಕ ಲಗ್ನಕ್ಕೆ ಕುಜ ರಾಹುಗೆ ಶತ್ರುಕಾರಕ ಆಗಿರೋದ್ರಿಂದ ಕಾಳಸರ್ಪ ದೋಷ ಆಗಿತ್ತು. ಆದರೆ ಈ ವಿಡಿಯೋದಲ್ಲಿ ನೋಡಿ, ತುಲಾ ಲಗ್ನ ಬಂದಿದೆ. ತುಲಾ ಲಗ್ನಕ್ಕೆ ಇಲ್ಲಿ ರಾಹು ಯೋಗಕಾರಕ. ಸೊ ಹಾಗಾಗಿ ಆ ಒಂದು ಕಾಳಸರ್ಪ ಯೋಗ ಯಾವ ರೀತಿ ಒಂದು ಉತ್ತಮವಾದಂಥ ಫಲಗಳ ಕೊಡುತ್ತೆ. ಇದು ಕಾಳಸರ್ಪ ದೋಷಕ್ಕೆ ಬರೋದಿಲ್ಲ, ಯೋಗ ಪಾಸಿಟಿವ್ ಆಗಿ ಕನ್ವರ್ಟ್ ಆಗಿದೆ. ಸೊ ಸಾಮಾನ್ಯವಾಗಿ ರಾಹುವಿಂದ ನಾವು ಕೌಂಟ್ ಮಾಡ್ಕೊಂಡು ಹೋದಾಗ ರಾಹು ಅಪ್ರದಕ್ಷಿಣವಾಗಿ ಹೋಗ್ತಾನೆ, ಹಿಮ್ಮುಖ ಚಲನೆ, ವಕ್ರಿಯಾಗಿ ಹೋಗ್ತಕ್ಕಂಥ ಚಲನೆ. ಸೊ ಈ ರೀತಿ ಹೋದಾಗ ರಾಹು ಇದು ತಲೆ, ರಾಹುಗೆ ಯಾವುದೇ ಗ್ರಹಗಳು ಈ ರೀತಿ ಹಿಮ್ಮುಖ ಚಲನೆ ಮಾಡಿದಾಗ ರಾಹು ಎಲ್ಲಾ ಗ್ರಹಗಳು ರಾಹು ಅಂಡರಲ್ಲಿ ಬರಬಾರ್ದು. ಸೊ ಇಲ್ಲೇನಾಗಿದೆ ಅಂದ್ರೆ ರಾಹು ಕೇತುಗಳ ಮಧ್ಯೆ ಎಲ್ಲಾ ಗ್ರಹಗಳು ಬಂದಿರೋದ್ರಿಂದ ಇದು ರಾಹು ಕೇತುಕ್ಕೆ ಸಂಬಂಧಪಟ್ಟತಕ್ಕಂಥ ದೋಷ ಅಥವಾ ಯೋಗ ಉಂಟಾಗ್ತದೆ. ಆದರೆ ಇಲ್ಲಿ ರಾಹು ಎಲ್ಲಾ ಗ್ರಹಗಳನ್ನ ದಾಟಿ ಹೊರಗಡೆ ಹೋಗ್ತಾ ಇರೋದ್ರಿಂದ ಹಾಗಾಗಿ ಇದು ಏನಾಗ್ತದೆ, ರಾಹು ಇಲ್ಲಿ ರಾಹುವಿನ ಕಂಟ್ರೋಲ್ಗೆ ಅಥವಾ ರಾಹುವಿನ ಒಂದು ಕೆಟ್ಟ ಪ್ರಭಾವಕ್ಕೆ ಯಾವುದೇ ಗ್ರಹಗಳು ಸಿಗೋದಿಲ್ಲ. ಆದ ಕಾರಣ ರಾಹು ಈ ರೀತಿ ಹಿಮ್ಮುಖ ಚಲನೆ ಮಾಡೋದ್ರಿಂದ ಗ್ರಹಗಳೆಲ್ಲ ಹಿಮ್ಮುಖ ಹಿಂದೆ ಇರೋದ್ರಿಂದ ಇದು ಕಾಳಸರ್ಪ ದೋಷ ಅಲ್ಲ, ಯೋಗ ಉಂಟಾಗ್ತದೆ. ಇದರಿಂದ ಒಂದಷ್ಟು ಉತ್ತಮವಾದಂಥ ಯೋಗಗಳು ಈ ಜಾತಕದ ವ್ಯಕ್ತಿಗೆ ಅನುಭವಿಸೋದಕ್ಕೆ ಖಂಡಿತ ಯೋಗ ಇದ್ದೇ ಇರುತ್ತೆ. ಅದು ತುಲಾ ಲಗ್ನ ಆಗಿರೋದಕ್ಕಾಗಿ. ವೃಶ್ಚಿಕ ಲಗ್ನ ಆಗಿರೋ ದೋಷಕಾರಿ ಆಗ್ತಾ ಇತ್ತು. ಯಾಕಂದ್ರೆ ವೃಶ್ಚಿಕ ಲಗ್ನಾಧಿಪತಿ ಕುಜ ರಾಹುಗೆ ಶತ್ರು ಆಗಿರೋದ್ರಿಂದ ಖಂಡಿತ ಅದು ದೋಷಕಾರಿ ಆಗ್ತಾ ಇತ್ತು. ಸೊ ನೋಡೋಣ, ಈ ಜಾತಕದ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು ಚಿತ್ತಾ ನಕ್ಷತ್ರ ಮೂರನೇ ಪಾದ ತುಲಾ ರಾಶಿಯಲ್ಲಿ. ನವಾಂಶನೂ ತಗೊಂಡಿದ್ದೀನಿ. ನವಾಂಶದಲ್ಲಿ ಮೀನ ಲಗ್ನ ಬಂದಿದೆ. ಮೀನ ಲಗ್ನಾಧಿಪತಿ ಗುರು ಲಗ್ನದಲ್ಲೇ ಇದ್ದಾನೆ. ಸೊ ಇದು ಉತ್ತಮವಾದಂಥ ಯೋಗನೇ ಇದು ನವಾಂಶಕ್ಕೆ. ಸೊ ಈಗ ನೋಡಿ, ಚಿತ್ತಾ ನಕ್ಷತ್ರ ಮೂರನೇ ಪಾದ, ಚಿತ್ತಾ ನಕ್ಷತ್ರ ಮೂರನೇ ಪಾದ ತುಲಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥದ್ದು. ಚಿತ್ತಾ ನಕ್ಷತ್ರಾಧಿಪತಿ ಕುಜ ಜಾತಕದಲ್ಲಿ ಎರಡನೇ ಭಾವ ತನ್ನ ಸ್ವಂತ ಮನೆಯಲ್ಲಿ ವೃಶ್ಚಿಕ ರಾಶಿಯಲ್ಲಿ ಇರ್ತಕ್ಕಂಥ ಸೇಫ್ ಆಗಿದ್ದಾನೆ. ಜ್ಯೇಷ್ಠ ನಕ್ಷತ್ರ ಬುಧನ ನಕ್ಷತ್ರದಲ್ಲಿದ್ದಾನೆ. ಬುಧ ಒಂಬತ್ತನೇ ಮನೆ ಅಧಿಪತಿಯಾಗಿದ್ದಾನೆ. ನೋಡಿ, ಜ್ಯೇಷ್ಠ ನಕ್ಷತ್ರಕ್ಕೆ ಅಧಿಪತಿ ಬಂದು ಬುಧ. ಆ ಬುಧ ಭಾಗ್ಯಸ್ಥಾನಾಧಿಪತಿಯಾಗಿ ಒಂಬತ್ತನೇ ಮನೆಯ ಅಧಿಪತಿಯಾಗಿ ದೈವಸ್ಥಾನ, ಪಿತೃಸ್ಥಾನ, ಅದೃಷ್ಟ ಕೊಡ್ತಕ್ಕಂಥದ್ದು, ಹೈಯರ್ ಎಜುಕೇಶನ್, ಉತ್ತಮವಾದಂಥ ಒಂದು ಜೀವನಾಂಶ ಕೊಡ್ತಕ್ಕಂಥ ಹೌಸ್ ಒಂಬತ್ತನೇ ಮನೆ ಲಾರ್ಡ್. ಇದು ಅತ್ಯಂತ ಹೆಚ್ಚು ರಾಜಯೋಗ ಕೊಡ್ತಕ್ಕಂಥ ಹೌಸ್. ಅದರಲ್ಲೂ ತುಲಾ ಲಗ್ನಕ್ಕೆ ಯೋಗ ಕೊಡುತ್ತೆ ಇದು. ಯಾಕಂದ್ರೆ ತುಲಾ ಲಗ್ನಕ್ಕೆ ಯೋಗಕಾರಕನೇ ಒಂಬತ್ತನೇ ಮನೆ ಬುಧ. ಆ ಬುಧ ಜಾತಕದಲ್ಲಿ ಲಗ್ನದಲ್ಲೇ ಇದ್ದಾನೆ. ಆ ಬುಧನ ನಕ್ಷತ್ರದಲ್ಲಿ ಈ ನಕ್ಷತ್ರ ಹುಟ್ಟಿರ್ತಕ್ಕಂಥ ವ್ಯಕ್ತಿ ಆ ಚಿತ್ತ ನಕ್ಷತ್ರಾಧಿಪತಿ ಕುಜ ಹುಟ್ಟಿರ್ತಕ್ಕಂಥದ್ದು. ಆ ಕುಜ ಬುಧನ ನಕ್ಷತ್ರದಲ್ಲಿರ್ತಕ್ಕಂಥದ್ದು. ಬುಧ ಇಲ್ಲಿ 9ನೇ ಮನೆ ಅಧಿಪತಿ ಆಗಿರೋದ್ರಿಂದ ಕುಜ ತನ್ನ ಸ್ವಂತ ಮನೆ ಎರಡರಲ್ಲಿರೋದು, ಸಪ್ತಮಾಧಿಪತಿ 7ನೇ ಮನೆ ಅಧಿಪತಿಯಾಗಿ ತನ್ನ ಸ್ವಂತ ಮನೆಯಲ್ಲೇ ಇರೋದ್ರಿಂದ ಖಂಡಿತವಾಗ್ಲೂ ಇದು ತುಂಬಾ ಅದೃಷ್ಟ ಕೊಡುತ್ತೆ. ಕುಜನ ವಿಚಾರದಲ್ಲಿ, ಧನದ ವಿಚಾರದಲ್ಲಿ, ಫೈನಾನ್ಸ್ ಅಲ್ಲಿ, ದುಡ್ಡಿನ ವಿಚಾರದಲ್ಲಿ ಮತ್ತೆ ದಾಂಪತ್ಯ ವಿಚಾರದಲ್ಲಿ ಎಲ್ಲಾ ರೀತಿಯಲ್ಲೂ ಒಂದಷ್ಟು ಉತ್ತಮ ಫಲಗಳನ್ನ ಕೊಡುತ್ತೆ. ಎರಡನೇ ಮನೆ ಕುಜ ದೋಷ ಉಂಟಾಗ್ತದೆ. ಆದರೆ ಆ ಕುಜ ದೋಷ ಇಲ್ಲಿ ದಾಂಪತ್ಯಕ್ಕೆ ಅಷ್ಟೊಂದು ತೊಂದರೆ ಕೊಡೋದಿಲ್ಲ. ಮದುವೆ ಸ್ವಲ್ಪ ವಿಳಂಬ ಆಗ್ಬೋದು, ಮದುವೆ ಡಿಲೇ ಆಗ್ಬೋದು. ಆದ್ರೆ ಯಾವುದೇ ರೀತಿಯ ಒಂದು ಕೆಟ್ಟ ಪರಿಣಾಮ ಇಲ್ಲಿ ಕುಜದೋಷದಿಂದ ಉಂಟಾಗಲ್ಲ. ಯಾಕೆ ಅಂದ್ರೆ ಕುಜ ಎರಡನೇ ಭಾವದಲ್ಲಿ ಸ್ವಕ್ಷೇತ್ರದಲ್ಲೇ ಇದ್ದಾನೆ. ಹಾಗಾಗಿ 9ನೇ ಮನೆ ಅಧಿಪತಿಯ ನಕ್ಷತ್ರದಲ್ಲಿರೋದ್ರಿಂದ, ಬುಧನ ನಕ್ಷತ್ರದಲ್ಲಿರೋದ್ರಿಂದ ಆ ಕುಜದೋಷ ಭಂಗ ಸ್ವಲ್ಪ ಭಂಗ, 80% ಭಾಗ ಭಂಗ ಆಗುತ್ತೆ. ಖಂಡಿತವಾಗ್ಲೂ ಉತ್ತಮವಾದಂಥ ಆರ್ಥಿಕ ಪರಿಸ್ಥಿತಿ, ದುಡ್ಡಿನ ಒಂದು ಚಲನೆ, ದುಡ್ಡಿನ ಒಂದು ಸಂಪಾದನೆ, ಮತ್ತೆ ಹೆಂಡತಿ ಕಡೆಯಿಂದ ಲಾಭ, ಭೂಮಿ ಯೋಗ, ವಾಹನ ಯೋಗ ಎಲ್ಲನೂ ಸಹ ಈ ಒಂದು ಕುಜನಿಂದ ಉಂಟಾಗ್ತದೆ. ನಂತರ ನೋಡಿ, ಲಗ್ನದಲ್ಲಿ ರವಿ ನೀಚ ಆಗಿದ್ದಾನೆ. ರವಿ ಲಗ್ನದಲ್ಲಿ ವಿಶಾಖ ನಕ್ಷತ್ರದಲ್ಲಿ ನೀಚ ಆಗಿದ್ದಾನೆ. ವಿಶಾಖ 11ನೇ ಮನೆ ಲಾಭಸ್ಥಾನಾಧಿಪತಿಯಾಗಿ ರವಿ ಲಗ್ನಕ್ಕೆ ಬಂದು ನೀಚ ಆಗಿದ್ದಾನೆ. ಆದರೆ ಲಗ್ನದಲ್ಲಿ 9ನೇ ಮನೆ ಅಧಿಪತಿ ಬುಧ ಇರೋದ್ರಿಂದ ಈ ಒಂದು ರವಿಗೆ 9ನೇ ಮನೆ ಭಾಗ್ಯಸ್ಥಾನಾಧಿಪತಿಯ ಒಂದು ಜೊತೆ ಸಿಕ್ಕಾಗ ಬುಧಾದಿತ್ಯ ಯೋಗ ಆಯಿತು. ಬುಧ ಮತ್ತೆ ರವಿ ಇರೋದ್ರಿಂದ ಉತ್ತಮ ಫಲಗಳನ್ನು ನಿರೀಕ್ಷಣೆ ಮಾಡಬಹುದು. ಹೈಯರ್ ಎಜುಕೇಶನ್ ವಿಚಾರದಲ್ಲಿ ಯೋಗ ಇರುತ್ತೆ. ಸರ್ಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಉದ್ಯೋಗದಲ್ಲಿ ಸ್ವಲ್ಪ ಅಥವಾ ಯಾವುದಾದ್ರೂ ಕೆಲಸದಲ್ಲಿ ತಂದೆ ಕಡೆಯಿಂದ ಲಾಭ ಆಗ್ತಕ್ಕಂಥದ್ದು, ಪಿತ್ರಾರ್ಜಿತ ಆಸ್ತಿ ಬರ್ತಕ್ಕಂಥದ್ದು, ಒಂದಷ್ಟು ಉದ್ಯೋಗದಲ್ಲಿ ಯಶಸ್ಸು ಸಾಧನೆ ಆಗ್ತಕ್ಕಂಥದ್ದು, ಒಳ್ಳೆ ರೀತಿಯ ಒಂದಷ್ಟು ಫಲಗಳನ್ನು ನಿರೀಕ್ಷಣೆ ಮಾಡಬಹುದು ಈ ಬುಧಾದಿತ್ಯ ಯೋಗದಲ್ಲಿ. ಮತ್ತೆ ಜಾತಕದಲ್ಲಿ ಲಗ್ನಾಧಿಪತಿ ಶುಕ್ರ ನೋಡಿ ಇಲ್ಲಿ ಹಸ್ತ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ಶುಕ್ರ ಲಗ್ನಾಧಿಪತಿ ಶುಕ್ರ ಹಸ್ತ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು 12ನೇ ಭಾವಕ್ಕೆ ಬಂದು ನೀಚ ಆದ. ಮತ್ತೆ ಅದೇ ಬುಧ 12ನೇ ಮನೆ ಅಧಿಪತಿ 9ನೇ ಮನೆ ಅಧಿಪತಿ ಶುಕ್ರನ ತುಲಾ ಲಗ್ನಕ್ಕೆ ಬಂದಿರೋದ್ರಿಂದ ಪರಿವರ್ತನೆ ಯೋಗ ಆಯಿತು. ಈ ಶುಕ್ರನಿಗೆ ಒಂದಷ್ಟು ಇಲ್ಲಿ ಆ ಒಂದು ಪರಿವರ್ತನೆ ಯೋಗದಿಂದ ಆ ನೀಚದ ಫಲನ ಬುಧ ಇಲ್ಲಿ ತಗೋತಾನೆ, ಕಡಿಮೆ ಮಾಡ್ತಾನೆ. ಜೊತೆಲೇ ಇಲ್ಲಿ ಏನಾಗ್ತದೆ ಅಂದ್ರೆ ಶನಿ ಕೇಂದ್ರ ಸ್ಥಾನಾಧಿಪತಿ 4 ಮತ್ತೆ ಪಂಚಮ ಪೂರ್ವ ಪುಣ್ಯ ಸ್ಥಾನಾಧಿಪತಿ ಶನಿ ಇರೋದ್ರಿಂದ ಶುಕ್ರನ ಜೊತೆ ಶುಕ್ರನಿಗೆ ಒಂದಷ್ಟು ಬಲ ಬರುತ್ತೆ. ಶುಕ್ರ ಮತ್ತೆ ಶನಿ ಮಿತ್ರ ಗ್ರಹಗಳಾಗಿರೋದ್ರಿಂದ ಖಂಡಿತವಾಗ್ಲೂ ಒಂದಷ್ಟು ಉತ್ತಮ ಫಲಗಳ ನಿರೀಕ್ಷಣೆ ಮಾಡಬಹುದು ಶುಕ್ರನ ಒಂದು ವಿಚಾರದಲ್ಲಿ. ಹಾಗಾಗಿ ನೋಡಿ, ಚಂದ್ರ ಇಲ್ಲಿ ರಾಶಿಯಲ್ಲಿ ತುಲಾರಾಶಿಯಲ್ಲಿ ಇದ್ದಾನೆ. ಚಿತ್ತ ನಕ್ಷತ್ರ 3ನೇ ಪದ ತುಲಾರಾಶಿ ಬರುತ್ತೆ. ಆದರೆ ಡಿಗ್ರಿ ವೈಸು ಭಾವ ವಿಚಾರ ತಗೊಳ್ಳೋದಾದ್ರೆ ನಾವಿಲ್ಲಿ 12ನೇ ಭಾವಕ್ಕೆ ಬಂದ್ಬಿಡ್ತಾನೆ, ಲಗ್ನದಲ್ಲೇ ಬರೋದಿಲ್ಲ, 12ನೇ ಭಾವಕ್ಕೆ ಬರ್ತಾನೆ. ಸೊ ಹಾಗಾಗಿ 10ನೇ ಮನೆಯ ಅಧಿಪತಿ ಇಲ್ಲಿ 12ಕ್ಕೆ ಬರ್ತಾನೆ, 12ನೇ ಭಾವಕ್ಕೆ ಬರ್ತಾ ಇದ್ದಾನೆ. 12ನೇ ಮನೆ ಅಧಿಪತಿ ಬುಧ 9ನೇ ಮನೆ ಅಧಿಪತಿಯ ಜೊತೆಯಾಗಿ ಲಗ್ನಕ್ಕೆ ಹೋಗಿರ್ತಕ್ಕಂಥದ್ದು ಒಂದಷ್ಟು ರೀತಿಯ ಉತ್ತಮ ಫಲಗಳನ್ನ ಕೊಟ್ಟೆ ಕೊಡುತ್ತೆ. ಉದ್ಯೋಗದಲ್ಲಿರ್ಬೋದು, ಇವ್ರನ್ನ ಒಂದಷ್ಟು ಧನಯೋಗ ಶ್ರೀಮಂತಿಕೆನ ಕೊಟ್ಟು ಕಾಪಾಡ್ತಾನೆ. ಆದರೆ ಇಲ್ಲಿ ಏನಾಗಿದೆ ಅಂದ್ರೆ ರಾಹು ನೋಡಿ, ಈ 10ನೇ ಮನೆಯ ಅಧಿಪತಿ 12ರಲ್ಲಿ ಚಿತ್ತ ನಕ್ಷತ್ರದ ಇರ್ತಕ್ಕಂಥ, ಕುಜನ ನಕ್ಷತ್ರದ ಇರ್ತಕ್ಕಂಥದ್ದು. ಕುಜ ಸೇಫ್ ಆಗಿದ್ದಾನೆ. 10ನೇ ಮನೆಯ ಅಧಿಪತಿ ಯಾವ ಭಾವದಲ್ಲಿದ್ದಾನೆ ಅದೊಂದು ಇಂಪಾರ್ಟೆಂಟ್. ಆದ್ರೆ ಅದಕ್ಕಿನ್ನೂ ಹೆಚ್ಚಾಗಿ ಈ 10ನೇ ಮನೆಯ ಅಧಿಪತಿ ಚಂದ್ರ ಯಾವ ನಕ್ಷತ್ರದಲ್ಲಿ ಇದ್ದಾನೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗ್ತದೆ. ಇಲ್ಲಿ 10ನೇ ಮನೆಯ ಅಧಿಪತಿ ಚಂದ್ರ ಚಿತ್ತ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು, ಚಿತ್ತ ನಕ್ಷತ್ರಕ್ಕೆ ಅಧಿಪತಿ ಕುಜ ತುಂಬಾ ರಾಜಯೋಗದಲ್ಲಿದ್ದಾನೆ, ತನ್ನ ಸ್ವಂತ ಮನೆಯಲ್ಲಿದ್ದಾನೆ. ಹಾಗಾಗಿ ಈ ಜಾತಕದ ವ್ಯಕ್ತಿಗೆ ಉದ್ಯೋಗದ ವಿಚಾರದಲ್ಲಿ ಖಂಡಿತವಾಗ್ಲೂ ಅದೃಷ್ಟ ಕೈ ಹಿಡಿಯುತ್ತೆ, ಒಂದು ಒಳ್ಳೆ ಕೆಲಸ ಸಿಗುತ್ತೆ, ಒಂದಷ್ಟು ಹೆಚ್ಚು ಧನಲಾಭ ಉಂಟಾಗ್ತಕ್ಕಂಥದ್ದು ಈ ನಕ್ಷತ್ರ ಚಿತ್ತ ನಕ್ಷತ್ರದಿಂದ ರಾಜಯೋಗ ಬಂದೇ ಬರುತ್ತೆ ನೋಡಿ. ಯಾಕೆಂದ್ರೆ ನವಾಂಶದಲ್ಲಿ ಗುರು ತನ್ನ ಸ್ವಂತ ಮನೆ ಲಗ್ನದಲ್ಲೇ ಇದ್ದಾನೆ. ಕರ್ಮದ 10ನೇ ಮನೆಗೂ ಅಧಿಪತಿಯಾಗಿ ಲಗ್ನದಲ್ಲೇ ಇರೋದ್ರಿಂದ ಅತ್ಯಂತ ಹೆಚ್ಚು ಫಲ ಕೊಡುತ್ತೆ. ಜಾತಕದಲ್ಲಿ ರವಿ ಇಲ್ಲಿ ನೀಚ ಆದ್ರೂ ನೋಡಿ, ಭಾವಕುಂಡಲಿಯಲ್ಲಿ ರವಿ ನೀಚ ಆಗಿದ್ದಾನೆ, ಅದರ ನವಾಂಶದಲ್ಲಿ ಉಚ್ಚ ಇರೋದ್ರಿಂದ ಖಂಡಿತವಾಗ್ಲೂ ನೀಚ ಭಂಗ ಉಂಟಾಗ್ತದೆ. ಆ ರವಿ ದಶೆಯ ಅರ್ಧ ಪ್ರಮಾಣದ ದೋಷಗಳನ್ನ ಆ ಶೇಕಡ ಅರ್ಧ ಭಾಗದಷ್ಟು ಮಾತ್ರ ಇವರು ನೀಚ ಭಂಗನ ಕೆಟ್ಟದ ಫಲ ಅನುಭವಿಸ್ತಾರೆ. ಆದರೆ ನವಾಂಶದ ರವಿ ಉಚ್ಚ ಇರೋದ್ರಿಂದ ಆ ರವಿ ದಶೆಯಲ್ಲಿರ್ಬೋದು, ರವಿ ಭುಕ್ತಗಳಲ್ಲಿ ಆ ಎಷ್ಟು ಕಾಲ ಇರುತ್ತೋ ಅಷ್ಟು ಅರ್ಧದಷ್ಟು ಕಾಲ ಉತ್ತಮ ಫಲಗಳನ್ನೇ ಇವರು ರವಿ ಗ್ರಹದಿಂದ ನಿರೀಕ್ಷಣೆ ಮಾಡಬಹುದು. ಈ ನೀಚ ಆಗಿರ್ತಕ್ಕಂಥ ದೋಷ ಖಂಡಿತವಾಗ್ಲೂ ಅಷ್ಟು ಕೆಟ್ಟದೇನು ಮಾಡೋದಿಲ್ಲ. ಯಾಕಂದ್ರೆ ನವಾಂಶದಲ್ಲಿ ಉಚ್ಚಾರದಿಂದ ಆ ನೀಚತ್ವದ ಫಲನ ಇಲ್ಲಿ ಕಡಿಮೆ ಆಗ್ತದೆ. ನೀಚತ್ವದ ಫಲ ಕಡಿಮೆ ಆಗಿ ಉತ್ತಮ ಫಲಗಳನ್ನ ತಗೊಳ್ತದೆ. ಸಪ್ತಮಾಧಿಪತಿ ಬುಧ ನೋಡಿ ನವಾಂಶದಲ್ಲೂ ಕುಜನ ಜೊತೆ 12ಕ್ಕೆ ಬಂದ್ಬಿಟ್ಟ. ನಂತರ ಇಲ್ಲಿ ಸಪ್ತಮಾಧಿಪತಿ ಕುಜ 2ರಲ್ಲಿದ್ದಾನೆ. ಆ ಕುಜನ ಮೇಲೆ ಶನಿಯ ಮೂರನೇ ದೃಷ್ಟಿ ಇರೋದ್ರಿಂದ ಸ್ವಲ್ಪ ದಾಂಪತ್ಯದಲ್ಲಿ ಡಿಲೇ ಆಗ್ತದೆ. ಮದುವೆ ವಿಚಾರದಲ್ಲಿ ಡಿಲೇ ಆಗ್ತಕ್ಕಂಥದ್ದು. ಒಂದ್ ವೇಳೆ ಮದುವೆ ಆಗ್ತದೆ, ಮದುವೆ ಆದ್ರೂ ಸಣ್ಣ ಪುಟ್ಟ ಒಂದು ಮನಸ್ತಾಪಗಳು ಬರ್ತದೆ ಹೆಂಡತಿ ಜೊತೆಯಿಂದ. ಅದೇ ಅದು ದಾಂಪತ್ಯ ದೋಷ ಆಗ್ತದೆ. ಅದು ಕುಜ ದೋಷ ಇರೋದ್ರಿಂದ, ಕುಜನ ಮೇಲೆ ಶನಿ ದೃಷ್ಟಿ ಇರೋದ್ರಿಂದ ಸಾಮಾನ್ಯ ಒಂದಷ್ಟು ಮದುವೆ ವಿಚಾರದಲ್ಲಿ ಸಣ್ಣ ಪುಟ್ಟ ಲೋಪದೋಷಗಳು ಉಂಟಾಗ್ತದೆ. ಮದುವೆ ಡಿಲೇ ಆಗೋದಿರ್ಬೋದು, ಅಥವಾ ಮದುವೆ ಆದ್ರೆ ಹೆಂಡತಿ ಜೊತೆ ಒಂದಷ್ಟು ಮನಸ್ತಾಪಗಳು ಬರಬಹುದು. ಆದ್ರೆ ಕ್ರಮೇಣ ಅಂತದ್ದು ಸುರೋಗ್ತದೆ. ಆಮೇಲೆ ಹೆಂಡತಿ ಕಡೆಯಿಂದ ಒಂದಷ್ಟು ದುಡ್ಡಿನ ವಿಚಾರದಲ್ಲೂ ಇರ್ಬೋದು, ಭೂಮಿ ವಿಚಾರದಲ್ಲಿ ಒಂದಷ್ಟು ಲಾಭ ಆಗ್ತಕ್ಕಂಥದ್ದು, ಅದೃಷ್ಟ ಇವ್ರನ್ನ ಕಾಪಾಡ್ತಕ್ಕಂಥ ಯೋಗ ಜಾತಕದಲ್ಲಿ ಖಂಡಿತ ಕಾಣಿಸ್ತಾ ಇದೆ. ನಂತರ 4ನೇ ಮನೆಯಲ್ಲಿ ಕೇತು ಇರ್ತಕ್ಕಂಥದ್ದು ಶ್ರವಣ ನಕ್ಷತ್ರದಲ್ಲಿ, ಶ್ರವಣ ನಕ್ಷತ್ರ ಅಧಿಪತಿ ಚಂದ್ರ, ನಂತರ 12ರಲ್ಲಿ ಕುಜನ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು ಖಂಡಿತ ಅದೃಷ್ಟ ಕೈ ಹಿಡಿಯುತ್ತೆ. ಕೇತು ಒಳ್ಳೆಯ ರೀತಿ ಒಂದಷ್ಟು ಎಜುಕೇಶನ್ ವಿಚಾರದಲ್ಲೆಲ್ಲ ಹೆಲ್ಪ್ ಮಾಡ್ತಾನೆ. ಶನಿ ತುಲಾ ಲಗ್ನಕ್ಕೆ ಶನಿ ಯೋಗಕಾರಕ ಆಗಿರೋದ್ರಿಂದ 12ನೇ ಭಾವದಲ್ಲಿದ್ರು ಹಸ್ತ ನಕ್ಷತ್ರದಲ್ಲಿದ್ದಾನೆ, ಒಂದಷ್ಟು ಉತ್ತಮ ಫಲ ಕೊಡ್ತಾನೆ. ಆದ್ರೆ 12ನೇ ಮನೆಗೆ ಬಂದಿರತಕ್ಕಂಥದ್ದು. ನಂತರ 6ನೇ ಮನೆ ಗುರು ತುಲಾ ಲಗ್ನಕ್ಕೆ ಗುರು ಯೋಗಕಾರಕ ಅಲ್ಲ, ಮಾರಕ ಆಗ್ತಾನೆ. 3, 6ರ ಅಧಿಪತಿ ಆಗಿರ್ತಕ್ಕಂಥ ಗುರು 12ನೇ ಭಾವಕ್ಕೆ ಬಂದಿರತಕ್ಕಂಥ ದೋಷಕಾರಿ ಆಗ್ತದೆ.
ಗುರು ಉಪಚಯ ಸ್ಥಾನಾಧಿಪತಿ 3, ದುಸ್ಥಾನಾಧಿಪತಿ 6, ಶತ್ರುಸ್ಥಾನ ರೋಗಸ್ಥಾನ. ಆ ಮನೆ ಅಧಿಪತಿ ಗುರು ತುಲಾ ಲಗ್ನಕ್ಕೆ ಶತ್ರುಕಾರಕ ಬಾಧಕ ಆಗ್ತಾನೆ, ತೊಂದರೆ ಕೊಡ್ತಾನೆ. ಜೊತೆಲೆ ಶುಕ್ರ ಲಗ್ನಾಧಿಪತಿ ಜೊತೆ ಇರ್ತಕ್ಕಂಥದ್ದು ಏನಾಗ್ತದೆ, ಸಾಮಾನ್ಯವಾಗಿ ಏನಾದರೂ ಕಾಲಿನ ವಿಚಾರದಲ್ಲಿ ಕಾಲಿಗೆ ಗಾಯ ಆಗ್ತಕ್ಕಂಥದ್ದು, ಅಪಘಾತ ಆಗ್ತಕ್ಕಂಥದ್ದು, ಕಾಲಲ್ಲಿ ನರದೌರ್ಬಲ್ಯ ಬರ್ತಕ್ಕಂಥದ್ದು, ವಾತ ಮಂಡಿ ಜಾಯಿಂಟ್ಸ್ ಪೇನ್ ಬರ್ತಕ್ಕಂಥದ್ದು, ಈ ಥರ ಪಾದಗಳ ವಿಚಾರದಲ್ಲಿ ಏನಾದರೂ ತೊಂದರೆಗಳಾಗ್ತಕ್ಕಂಥ ದೋಷ ಉಂಟಾಗ್ತದೆ. ಮೊಣಕಾಲಿಂದ ಕೆಳಗಡೆಗೆ ಏನಾದರೂ ಸಣ್ಣ ಪುಟ್ಟ ಲೋಪದೋಷ ಉಂಟಾಗ್ತಕ್ಕಂಥ ಖಂಡಿತ ಜಾತಕದಲ್ಲಿ ಒಂದ್ಸರಿ ಬಂದು ಇವ್ರನ್ನ ಕಾಟ ಕೊಟ್ಟು ಹೋಗ್ಬಿಡುತ್ತೆ. ಈ ರೀತಿಯಾಗಿ ಪಾದಗಳ ವಿಚಾರದಲ್ಲಿ ಬಹಳ ಹುಷಾರಾಗಿರ್ಬೇಕಾಗ್ತದೆ ಇವರು. ಯಾಕಂದ್ರೆ ತುಲಾ ಲಗ್ನಕ್ಕೆ ಗುರು ಸ್ವಲ್ಪ ತೊಂದರೆ ಕೊಡೋದ್ರಿಂದ 3 6ರ ಅಧಿಪತಿಯಾಗಿ 12ನೇ ಮನೇಲಿ ಬಂದಿರೋದ್ರಿಂದ, ಜೊತೆಲೆ ಶನಿ ಇರೋದ್ರಿಂದ, ಹಾಗಾಗಿ ಲಗ್ನಾಧಿಪತಿಯು ನೀಚ ಆಗಿರೋದ್ರಿಂದ ಇಲ್ಲಿ ಒಂದ್ ಸ್ವಲ್ಪ ಪಾದಗಳ ವಿಚಾರದಲ್ಲಿ ಮೊಣಕಾಲಿಂದ ಕೆಳಗಡೆಗೆ ಒಂದಷ್ಟು ಸಮಸ್ಯೆಗಳು ಉಂಟಾಗ್ತಕ್ಕಂಥದ್ದು ಖಂಡಿತ ಇದ್ದೇ, ಅದು ಒಂದು ಟೈಮ್ ಬಂದು ಹೋಗ್ತದೆ. ಯಾಕೆಂದ್ರೆ ನವಾಂಶದಲ್ಲೂ ಸಹ ನೋಡಿ, ಶನಿ 12ನೇ ಮನೆ ಅಧಿಪತಿ ಶನಿ ಪಾದಗಳು 2ರಲ್ಲಿ ನೀಚ ಆಗಿದ್ದಾನೆ. ರವಿ ಉಚ್ಚರದ ನೀಚ ಭಂಗ ಮಾಡ್ಕೊಡ್ತಾನೆ, ಆದ್ರೆ ನೀಚ ಆಗಿದ್ದಾನೆ. 12ರಲ್ಲಿ ಏನಾಗಿದೆ, ಇಲ್ಲಿ ಕುಜ ಮತ್ತೆ ಬುಧ ಬಂದು ಸೇರ್ಕೊಂಡಿರೋದು ಸ್ವಲ್ಪ ದೋಷಕಾರಿ ಆಗ್ತದೆ. ಹಾಗಾಗಿ ಸಾಮಾನ್ಯವಾಗಿ ಇದು ಸ್ವಲ್ಪ ದಾಂಪತ್ಯ ವಿಚಾರದಲ್ಲಿ ಕಿರಿಕಿರಿ ಮಾಡುತ್ತೆ, ಪಾದಗಳ ವಿಚಾರ ಕಿರಿಕಿರಿ ಮಾಡುತ್ತೆ. ಆದರೆ ಉದ್ಯೋಗಕ್ಕೆ ರಾಜಯೋಗ ಕೊಡುತ್ತೆ. ಕೇಂದ್ರ ಸ್ಥಾನ 10ರಲ್ಲಿ ರಾಹು ಇರ್ತಕ್ಕಂಥದ್ದು, ಅದರಲ್ಲೂ ಬುಧನ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು ಅದೃಷ್ಟ ಕೈ ಹಿಡಿಯುತ್ತೆ. ಒಂದು ಒಳ್ಳೆ ಕೆಲಸದ ವಿಚಾರದಲ್ಲಿ ಸಣ್ಣ ಪುಟ್ಟ ಟ್ರಬಲ್ ಬರುತ್ತೆ ಸ್ಟಾರ್ಟಿಂಗ್ ಕೆಲಸದಲ್ಲಿ, ಆದ್ರೂ ಒಳ್ಳೆ ಕೆಲಸ ಸಿಗುತ್ತೆ, ಧನ ಸಂಪಾದನೆ ಚೆನ್ನಾಗಾಗುತ್ತೆ. ಎಲ್ಲ ರೀತಿಯ ಯೋಗಗಳು ಖಂಡಿತವಾಗ್ಲೂ ಜಾತಕದಲ್ಲಿ ಬಂದೋಗುತ್ತೆ. ಈ ಜಾತಕದಲ್ಲಿ ಸ್ವಂತ ಮನೆ, ಭೂಮಿ ಯೋಗ, ವಾಹನ ಯೋಗ, ಎಲ್ಲಾ ರೀತಿಯ ಸುಖ ಸೌಲಭ್ಯಗಳು ಖಂಡಿತ ಸಿಕ್ಕೇ ಸಿಗುತ್ತೆ. 4ನೇ ಮನೆ 5ನೇ ಮನೆ ಅಧಿಪತಿ ಲಗ್ನಾಧಿಪತಿ ಜೊತೆ 12ರಲ್ಲಿ ಚಂದ್ರನ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು ಖಂಡಿತವಾಗ್ಲೂ ಸ್ವಲ್ಪ ಸ್ವಂತ ಮನೆಗೆಲ್ಲ ಅನುಕೂಲ ಮಾಡ್ಕೊಡ್ತಾನೆ. ಕುಜ ಸ್ಟ್ರಾಂಗ್ ಆಗಿರೋದ್ರಿಂದ ಸ್ವಂತ ಮನೆ, ಭೂಮಿ ಯೋಗ ಎಲ್ಲ ಖಂಡಿತ ಸಿಕ್ಕೇ ಸಿಗುತ್ತೆ. ಲಾಭ, ಧನಲಾಭ ಹೆಚ್ಚಾಗ್ತದೆ. ಅಷ್ಟಮಾಧಿಪತಿ ಶುಕ್ರ ನೀಚ ಆಗಿದ್ದಾನೆ ಇಲ್ಲಿ ಲಗ್ನಾಧಿಪತಿಯಾಗಿ. ಆದರೆ 9ನೇ ಮನೆ ಅಧಿಪತಿ ಲಗ್ನಕ್ಕೆ ಬಂದಿರತಕ್ಕಂಥದ್ದು ಸ್ವಲ್ಪ ಆರೋಗ್ಯ ಆಯುಷ್ಯನ ಬುಧನಿಂದ ಪಡ್ಕೋಬಹುದು. ಬುಧ ಇಲ್ಲಿ ಆಯುಷ್ಯ ಆರೋಗ್ಯ ಕೊಟ್ಟು ಲಗ್ನಾಧಿಪತಿಗೆ ಬಲ ಕೊಡ್ತಾನೆ, ಖಂಡಿತವಾಗ್ಲೂ ಕಾಪಾಡ್ತಾನೆ. ನವಾಂಶದಲ್ಲಿ ಲಗ್ನಾಧಿಪತಿ ಸ್ಟ್ರಾಂಗ್ ಆಗಿರೋದ್ರಿಂದ ಆಯುಷ್ಯದ ಯಾವುದೇ ರೀತಿ ದೋಷ ಬರೋದಿಲ್ಲ. ಸಣ್ಣ ಪುಟ್ಟ ಆರೋಗ್ಯದಲ್ಲಿ ಏರುಪೇರುತ್ತೆ, BP control ಬರೋದು ಸ್ವಲ್ಪ ಆಗಾಗ BP ವಿಚಾರದಲ್ಲಿ, ಶುಗರ್ ವಿಚಾರದಲ್ಲಿ ಒಂದಷ್ಟು ತೊಂದರೆ ಕೊಡುತ್ತೆ. ಶುಗರು ಮತ್ತು BP ಸ್ವಲ್ಪ ಹೋಗ್ತಾ ಹೋಗ್ತಾ ಮುಂದೆ ತೊಂದರೆ ಕೊಡುತ್ತೆ. ಅದರಲ್ಲೂ ಅದು ದಶೆಗಳಲ್ಲಿ ಭುಕ್ತಿಗಳಲ್ಲಿ ನೋಡ್ಬೇಕು, ಯಾವ ದಶೆ ಬರುತ್ತೆ ಅಂತ ಹೇಳ್ತೀನಿ ನಾನು. ನೋಡಿ, ಇವರಿಗೆ ಪ್ರೆಸೆಂಟ್ ನಡೀತಾ ಇರ್ತಕ್ಕಂಥದ್ದು ಶನಿ ದಶೆ ನಡೀತಾ ಇದೆ. 2037ವರೆಗೂ ಇರುತ್ತೆ ಶನಿ ಮಹಾದಶೆ. ಈ ಶನಿ ಮಹಾದಶೆ ಪ್ರೆಸೆಂಟ್ ನಡೀತಾ ಇರ್ತಕ್ಕಂಥದ್ದು ಕೇತು ಭುಕ್ತಿ. ಶನಿ ಮಹಾದಶೆಯಲ್ಲಿ ಕೇತು ಭುಕ್ತಿ. ಶನಿ 12ರಲ್ಲಿದ್ರೂ ಶನಿಯಿಂದ ಕೌಂಟ್ ಮಾಡಿದ್ರೆ ಕೇತು 5ಕ್ಕೆ ಬರ್ತಾನೆ, ಪೂರ್ವ ಪುಣ್ಯ ಸ್ಥಾನ ಪಂಚಮಕ್ಕೆ ಬರ್ತಾನೆ. ಶನಿಯಿಂದ ಲಗ್ನದಿಂದ 4ನೇ ಕೇಂದ್ರ ಸ್ಥಾನಕ್ಕೆ ಬರ್ತಾನೆ. ಶನಿ ಭುಕ್ತಿ ಮುಗಿಯೋವರೆಗೂ ರಾಜಯೋಗ ಇದೆ, ಯಾವುದೇ ರೀತಿ ತೊಂದರೆ ಇಲ್ಲ. 2025 ಮೇ 2025 ಜನವರಿವರೆಗೂ ಕೇತು ಭುಕ್ತಿ ತುಂಬಾ ಅದೃಷ್ಟ ಕೊಡುತ್ತೆ, ಹೆಲ್ಪ್ ಮಾಡುತ್ತೆ. ಸ್ವಲ್ಪ ಫೈನಾನ್ಷಿಯಲಿ ದುಡ್ಡಿನ ವಿಚಾರದಲ್ಲಿ, ಸ್ವಂತ ಮನೆ ವಿಚಾರದಲ್ಲಿ, ವೆಹಿಕಲ್ ವಿಚಾರದಲ್ಲಿ, ಉದ್ಯೋಗದಲ್ಲೆಲ್ಲ ಖಂಡಿತವಾಗ್ಲೂ ಒಳ್ಳೆ ಫಲಗಳು ಕೊಟ್ಟೇ ಕೊಡುತ್ತೆ.
ಶನಿ ದಶೆಯಲ್ಲಿ ಬರ್ತಕ್ಕಂಥದ್ದು ರವಿ ಭುಕ್ತಿ. ನೋಡಿ, ಜಾತಕದಲ್ಲಿ ಶನಿಗೆ ರವಿ ಎರಡರಲ್ಲಿ ನೀಚ ಆಗಿದ್ದಾನೆ. ಲಗ್ನದ ವಿಚಾರ ತಗೊಳ್ಳೋದ್ರೆ ಲಗ್ನದಲ್ಲೇ ಬಂದು ನೀಚ ಆಗಿದ್ದಾನೆ. ಸೊ ರವಿಗೆ 12ರಲ್ಲಿ ಶನಿ ಇರೋದ್ರಿಂದ ಈ ರವಿ ಭುಕ್ತಿಯಲ್ಲಿ, ಶನಿ ದಶೆಯಲ್ಲಿ ರವಿ ಭುಕ್ತಿಯಲ್ಲಿ ಒಂದಷ್ಟು ಫಲಗಳು ಕಡಿಮೆ ಇರುತ್ತೆ. ಕೇತು ಭುಕ್ತಿ ಹೋಲ್ಸ್ಕೊಂಡ್ರೆ ಒಂದು ಸ್ವಲ್ಪ ಫಲಗಳು ಕಮ್ಮಿ ಆಗ್ತದೆ. ಆದರೆ 9ನೇ ಮನೆ ಅಧಿಪತಿ ಬುಧ ಜೊತೆಲಿರೋದ್ರಿಂದ ಆ ಕೆಟ್ಟ ದೋಷಗಳ ನಿವಾರಣೆ ಮಾಡಿಕೊಡ್ತಾನೆ. ಹಾಗಾಗಿ ರವಿ ಭುಕ್ತಿಯಲ್ಲಿ ಒಂದು ಸ್ವಲ್ಪ ಇವರು ಸೂರ್ಯನ ಆರಾಧನೆ, ಶಿವನ ಆರಾಧನೆ ಹೆಚ್ಚಾಗಿ ಮಾಡ್ಕೊಳ್ಳೋದ್ರಿಂದ ಈ ರವಿ ಭುಕ್ತಿಯಲ್ಲಿ ಸ್ವಲ್ಪ ಅನುಕೂಲ ಆಗ್ತದೆ. 2025 ಜನವರಿಯಿಂದ ಆಚೆಗೆ ರವಿ ಭುಕ್ತಿ ಬರ್ತಕ್ಕಂಥದ್ದು. ಚಂದ್ರ ನೋಡಿ, ಜಾತಕದಲ್ಲಿ ಶನಿ ದಶೆಯಲ್ಲಿ ಚಂದ್ರ ತುಲಾ ರಾಶಿಯಲ್ಲಿದ್ದಾನೆ. ಅದೇ ಡಿಗ್ರಿ ವೈಸ್ ತಗೊಂಡಾಗ 12ನೇ ಭಾವದಲ್ಲಿ ಇರ್ತಾನೆ. ಅದು ಇದೇ ಸೇಮ್ ಕಂಡೀಷನ್ ಆಗ್ತದೆ, ಸೇಮ್ ಫಲಗಳೇ ಇರುತ್ತೆ. ರವಿ ಭುಕ್ತಿಯಲ್ಲಿ ಏನು ಫಲ ಇರುತ್ತೋ ಸೇಮ್ ಫಲಗಳೇ ಶನಿ ದಶೆಯಲ್ಲಿ ಚಂದ್ರ ಭುಕ್ತಿಯಲ್ಲಿ ಇರ್ತಕ್ಕಂಥದ್ದು. ಯಾಕಂದ್ರೆ ಲಗ್ನಕ್ಕೆ 12ನೇ ಭಾವ ಆಗೋದ್ರಿಂದ ಒಂದಷ್ಟು ಫಲಗಳು ಹಣ ಕಡಿಮೆ ಇರುತ್ತೆ ಅಂತ ಹೇಳ್ಕೊಳ್ತಕ್ಕಂಥ ಏನು ಒಳ್ಳೆ ಯೋಗ ಇರೋದಿಲ್ಲ ಆ ಟೈಮಲ್ಲಿ. ನಂತರ ಶನಿ ದಶೆಯಲ್ಲಿ ಚಂದ್ರಭುಕ್ತಿ ಆದ್ಮೇಲೆ ಕುಜನ ಭುಕ್ತಿ. ನೋಡಿ, ಶನಿ ದಶೆಯಲ್ಲಿ ಲಗ್ನಕ್ಕೆ ಕುಜ 2ರಲ್ಲಿದ್ದಾನೆ, ಶನಿಗೆ ಕುಜ 3ರಲ್ಲಿದ್ದಾನೆ. ಸೊ ಇದು ಒಳ್ಳೇದೇನೆ, ಒಳ್ಳೆ ಫಲಗಳೇ ಕೊಡ್ತಾನೆ. ಆದರೆ ಶನಿಯ ದೃಷ್ಟಿ ಕುಜನ ಮೇಲೆ ಇರೋದ್ರಿಂದ ಒಂದಷ್ಟು ವಿಚಾರ, ದುಡ್ಡಿನ ವಿಚಾರದಲ್ಲಿ ಖರ್ಚುಗಳು ಜಾಸ್ತಿ ಆಗ್ತದೆ. ದಾಂಪತ್ಯ ಹೆಂಡತಿ ಜೊತೆ ಒಂದಷ್ಟು ಮನಸ್ತಾಪಗಳು ಬರ್ತದೆ. ಅದರ ಬಿಟ್ಟರೆ ಇನ್ನಂತ ಕೆಟ್ಟದಾದ ದೋಷ ಇರೋದಿಲ್ಲ. ಆದರೆ ಗಾಡಿ ಬೈಕ್ ಸಂಚಾರ ಮಾಡಬೇಕಾದ್ರೆ ಆ ಒಂದು ಪಾದಗಳ ವಿಚಾರದಲ್ಲಿ ಗ್ಯಾಸ್ಟ್ರಿಕ್ ಆಗ್ತಕ್ಕಂಥದ್ದು, ಮನೆಯಲ್ಲಿ ಸಣ್ಣ ಪುಟ್ಟ ಗಲಾಟೆಗಳಾಗ್ತಕ್ಕಂಥದ್ದು, ಹೆಂಡತಿ ಜೊತೆ ಕುಟುಂಬದಲ್ಲಿ ಕಲಹ ಆಗ್ತಕ್ಕಂಥದ್ದು, ಭೂಮಿ ವಿಚಾರದಲ್ಲಿ ದುಡ್ಡಿನ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಒಂದಷ್ಟು ದುಡ್ಡು ವೇಸ್ಟ್ ಆಗ್ತಕ್ಕಂಥದ್ದು ಸಹ ಈ ಕುಜನ ಭುಕ್ತಿಯಲ್ಲಿ ಉಂಟಾಗ್ತದೆ. ನಂತರ ಜಾತಕದಲ್ಲಿ ಕುಜನ ಭುಕ್ತಿ ಮುಗಿದ್ಮೇಲೆ ಶನಿ ದಶೆಯಲ್ಲಿ ರಾಹು ಭುಕ್ತಿ ಬರ್ತದೆ. ಈ ರಾಹು ನೋಡಿ ಜಾತಕದಲ್ಲಿ ಶನಿಗೆ 11ರಲ್ಲಿದ್ದಾನೆ, ಲಗ್ನಕ್ಕೆ 10ರಲ್ಲಿದ್ದಾನೆ. ಅತ್ಯಂತ ಹೆಚ್ಚು ರಾಜಯೋಗ ಕೊಡುತ್ತೆ. ಒಳ್ಳೆ ಶುಭ ಫಲಗಳನ್ನ, ಉದ್ಯೋಗದಲ್ಲಿ ಯಶಸ್ಸು, ಸ್ವಂತ ಮನೆ, ಭೂಮಿ ಯೋಗ, ವಾಹನ ಎಲ್ಲಾನು ಖರೀದಿ ಮಾಡೋದಕ್ಕೆ, ಶ್ರೀಮಂತಿಕೆ ಅನುಭವಿಸೋದಕ್ಕೆ ಶನಿ ದಶೆಯಲ್ಲಿ ರಾಹು ಭುಕ್ತಿ ತುಂಬಾ ಸಹಾಯ ಮಾಡುತ್ತೆ. ನಂತರ ಶನಿ ದಶೆಯಲ್ಲಿ ರಾಹು ಭುಕ್ತಿ ಮುಗಿದ್ಮೇಲೆ ಗುರು ಶನಿ ದಶೆಯಲ್ಲಿ ಗುರು ಭುಕ್ತಿ ಬರುತ್ತೆ. ನೋಡಿ, ಶನಿ ದಶೆಯಲ್ಲಿ ಗುರು ಭುಕ್ತಿ ಜೊತೆಲೇ ಗುರು ಇದ್ದಾನೆ, ಲಗ್ನಕ್ಕೆ 12ನೇ ಭಾವ ಆಯ್ತು. ಶನಿಗೆ ಜೊತೆಲೇ ಇದ್ದಾನೆ, 6ನೇ ಮನೆ ದುಸ್ಥಾನಾಧಿಪತಿಯಾಗಿ, 3ನೇ ಮನೆ ಉಪಚಯ ಸ್ಥಾನಾಧಿಪತಿಯಾಗಿ. ಬಹಳ ಎಚ್ಚರಿಕೆಯಿಂದ ಇರಬೇಕಾದ್ರೆ ತುಂಬಾ ದೋಷಕಾರಿ ಆಗ್ತದೆ, ತುಂಬಾ ತೊಂದರೆ ಕೊಡುತ್ತೆ. ಯಾಕೆ ಅಂದ್ರೆ ವಿಶೇಷವಾಗಿ ನೋಡಿ ಮಾಂದಿ ಇದ್ದಾನೆ, 12ನೇ ಭಾವದಲ್ಲಿ ಮಾಂದಿ ಇರ್ತಕ್ಕಂಥದ್ದು ಪಾದಗಳಿಗೆ ಗಾಯ ಆಗ್ತದೆ, ಆಕ್ಸಿಡೆಂಟ್ ಆಗ್ತಕ್ಕಂಥದ್ದು ಇರ್ಬೋದು, ಸರ್ಜರಿ ಆಗ್ಬೋದು, ನರದೌರ್ಬಲ್ಯ ಬರ್ಬೋದು, ವಾತ ಆಗ್ಬೋದು, ಜಾಯಿಂಟ್ಸ್ ಪೇನ್ ಬರ್ಬೋದು, ಈ ತರ ಸಮಸ್ಯೆಗಳು ಪಾದಕ್ಕೆ ಉಂಟಾಗ್ತದೆ. ಹಾಗಾಗಿ ಈ ಭಾಗದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ ಗುರು ಭುಕ್ತಿಯಲ್ಲಿ. ಯಾವಾಗ ಲಾಸ್ಟ್ 2000 ಆಲ್ಮೋಸ್ಟ್ 37ರಲ್ಲಿ. ಸೊ ಶನಿ ದಶೆ ಮುಗಿದ್ಮೇಲೆ ಇವ್ರಿಗೆ ಬರ್ತಕ್ಕಂಥದ್ದು ಬುಧನ ಮಹಾದಶೆ. ಬುಧನ ಮಹಾದಶೆ 2054ವರೆಗೂ ಇರುತ್ತೆ.
ಸೊ ಈ ಬುಧನ ಮಹಾದಶೆಯಲ್ಲಿ ಇವರಿಗೆ ಖಂಡಿತವಾಗ್ಲೂ ಭಗವಂತ ಸ್ವಲ್ಪ ಅನುಕೂಲ ಮಾಡಿಕೊಡ್ತಾನೆ. ಯಾಕಂದ್ರೆ ತುಲಾ ಲಗ್ನಕ್ಕೆ ಬುಧ ಯೋಗಕಾರಕ, 9ನೇ ಮನೆ ಅಧಿಪತಿಯಾಗಿ ಲಗ್ನದಲ್ಲೇ ಇದ್ದಾನೆ. ಲಗ್ನದಲ್ಲೇ ಇರೋದ್ರಿಂದ ಬುಧನ ಮಹಾದಶೆ ಖಂಡಿತವಾಗ್ಲೂ ಜೀವನದಲ್ಲಿ ಅವ್ರಿಗೆ ಎಲ್ಲಾ ರೀತಿಯ ಒಂದು ಉತ್ತಮ ಫಲಗಳನ್ನ ಕೊಟ್ಟೆ ಕೊಡುತ್ತೆ. ಮಕ್ಕಳ ಅಭಿವೃದ್ಧಿ ಚೆನ್ನಾಗಾಗುತ್ತೆ. ಜೀವನದಲ್ಲಿ ಒಂದಷ್ಟು ಜೀವನ ಉತ್ತಮವಾದಂಥ ಜೀವನ ಲೀಡ್ ಮಾಡೋದಕ್ಕೆ ಖಂಡಿತ ಅನುಕೂಲ ಆಗ್ತದೆ. ಇನ್ನು ಜಾತಕದಲ್ಲಿ ವಿಶೇಷವಾಗಿ ಪಂಚಮಾಧಿಪತಿ ಶನಿ 12ಕ್ಕೆ ಬಂದ್ಬಿಟ್ಟ, ಜೊತೆಗೆ 6ನೇ ಮನೆ ಅಧಿಪತಿ ಜೊತೆ ಇದ್ದಾನೆ, ಇಲ್ಲಿ ಲಗ್ನಾಧಿಪತಿ ನೀಚ ಆಗಿದ್ದಾನೆ. ಸೊ ಸಂತಾನದಲ್ಲಿ ಸ್ವಲ್ಪ ಡಿಲೇ ಆಗ್ತದೆ ಮಕ್ಕಳ ವಿಚಾರದಲ್ಲಿ. ಯಾಕಂದ್ರೆ ಪಂಚಮಾಧಿಪತಿಯಾಗಿ 4ನೇ ಮನೆ ಅಧಿಪತಿಯಾಗಿ 12ರಲ್ಲಿ ಬಂದಿರತಕ್ಕಂಥದ್ದು, 12ನೇ ಮನೆ ಅಧಿಪತಿ ಲಗ್ನಕ್ಕೆ ಹೋಗಿದ್ದಾನೆ. ಆದರೆ ಇಲ್ಲಿ ಮಾಂದಿ ಜೊತೆ ಇದ್ದಾನೆ. ಪಂಚಮಾಧಿಪತಿ ಮಾಂದಿ ಜೊತೆ ಇರೋದ್ರಿಂದ ಜೊತೆಲಿ ಏನೇ ಇಲ್ಲಿ ಗುರು ದುಸ್ಥಾನಾಧಿಪತಿ ಗುರು ಇರೋದ್ರಿಂದ ಸಂತಾನಕ್ಕೆ ಸ್ವಲ್ಪ ತಡೆ ಓಡ್ತಾನೆ, ನಿಧಾನ ಆಗ್ತದೆ. ಮಕ್ಕಳಾಗ್ತಕ್ಕಂಥದ್ದು ಸ್ವಲ್ಪ ಲೇಟಾಗಿ ಮಕ್ಕಳಾಗ್ತಕ್ಕಂಥದ್ದು ಇರ್ಬೋದು. ಒಂದ್ ವೇಳೆ ಬೇಗನೆ ಮಕ್ಕಳಾದ್ರೂ ಸ್ಟಾರ್ಟಿಂಗ್ ಕಷ್ಟ ಇರುತ್ತೆ, ಒಂದು ಅಬಾರ್ಷನ್ ಆಗ್ಬೋದು, ಇನ್ನೇನಾದ್ರು ಸಮಸ್ಯೆಗಳಾಗಿ ಆ ಒಂದು ಸಮಸ್ಯೆ ಅನುಭವಿಸಿ ನಂತರ ಮಕ್ಕಳಾಗ್ತಕ್ಕಂಥ ಯೋಗ ಉಂಟಾಗ್ತದೆ. ಮತ್ತೆ 10ನೇ ಮನೆ ಕರ್ಮಸ್ಥಾನಾಧಿಪತಿ ಇಲ್ಲಿ ಚಂದ್ರ 12ನೇ ಭಾವಕ್ಕೆ ಬಂದಿರೋದ್ರಿಂದ ವಿಶೇಷವಾಗಿ ಕೆಲಸದಲ್ಲಿ ಚೇಂಜಸ್ ಆಗ್ತಾ ಇರುತ್ತೆ, ಸಂಚಾರ ಜಾಸ್ತಿ ಆಗುತ್ತೆ. ಸುಮ್ಮನೆ ಕೆಲಸದ ವಿಚಾರದಲ್ಲಿ ಓಡಾಟ, ಸಂಚಾರ, ಒಂದಷ್ಟು ಚೇಂಜಸ್ ಆಗ್ತಕ್ಕಂಥದ್ದು, ಆಗಾಗ ಕೆಲಸದಲ್ಲಿ ಪ್ರೆಷರ್ ಜಾಸ್ತಿ ಆಗ್ತಕ್ಕಂಥದ್ದು, ಅಲ್ಲೊಂದು ಸ್ವಲ್ಪ ಲೋಪದೋಷಗಳು ಸಹ ಉಂಟಾಗ್ತದೆ. ಬಟ್ ತೊಂದರೆ ಅಂತೂ ಇರೋದಿಲ್ಲ, ಒಳ್ಳೆ ಕೆಲಸ ಇದ್ದೇ ಇರುತ್ತೆ, ಲೈಫ್ ಲಾಂಗ್ ಕೆಲಸ ಇದ್ದೇ ಇರುತ್ತೆ. ಲಗ್ನಾಧಿಪತಿ ಮತ್ತೆ 6ನೇ ಮನೆ ಅಧಿಪತಿ, ಅಷ್ಟಮಾಧಿಪತಿ ಮತ್ತೆ 6ನೇ ಮನೆ ಅಧಿಪತಿ, ಲಗ್ನಾಧಿಪತಿ 12ಕ್ಕೆ ಬಂದ್ರಿಂದ ಜೊತೆಲೆ ಮಾಂದಿರೋದ್ರಿಂದ ಸ್ವಲ್ಪ ಇವರು ಮಾನಸಿಕವಾಗಿ ಆಯಾಗ ಗೊಂದಲಕ್ಕೀಡಾಗ್ತಕ್ಕಂಥದ್ದು ಅಥವಾ ಆರೋಗ್ಯದಲ್ಲಿ ಆಗಾಗ ಕೈ ಕೊಡ್ತಕ್ಕಂಥದ್ದು, ಸ್ವಲ್ಪ ಟೆನ್ಷನ್ ಒತ್ತಡ ಇರ್ತಕ್ಕಂಥದ್ದು, ವಿಪರೀತವಾದ ಒಂದು ಏನಂತೀವಿ ನಾವು ಮಾನಸಿಕ ಹಿಂಸೆ ಒಂದೊಂದು ಟೈಮಲ್ಲಿ ಬಂದ್ಬಿಡುತ್ತೆ, ಭಯ ಆತಂಕ ಆಗ್ತಕ್ಕಂಥದ್ದು, ಏನಾದ್ರು ಸಣ್ಣ ಪುಟ್ಟ ಗಾಯ, ಆಕ್ಸಿಡೆಂಟ್ ಆಗ್ತಕ್ಕಂಥದ್ದು, ತೊಂದರೆಗಳಾಗ್ತಕ್ಕಂಥದ್ದು ಸಾಮಾನ್ಯವಾಗಿ ಬಂದು ಹೋಗ್ತದೆ ಆಗಾಗ. ಆ ಒಂದು ಕೆಟ್ಟ ಗಂಡಾಂತರ ದೋಷ ನಿವಾರಣೆಗೆ ಇವರು ಸ್ವಲ್ಪ ಶಿವನ ಆರಾಧನೆ, ವಿಷ್ಣು ಸಹಸ್ರನಾಮ, ವಿಷ್ಣು ಪೂಜೆಗಳು, ಶಿವನಿಗೆ ರುದ್ರಾಭಿಷೇಕ ಮಾಡಿಸ್ತಕ್ಕಂಥದ್ದು, ಇವೆಲ್ಲ ಮಾಡ್ಕೊಳ್ಳೋದ್ರಿಂದ ಆ ದೋಷ ನಿವಾರಣೆ ಮಾಡ್ಕೋಬಹುದು ಖಂಡಿತವಾಗ್ಲೂ. ಸೊ ಪ್ರತಿ ಬುಧವಾರ ಬುಧವಾರ ಅಥವಾ ಸೋಮವಾರ ಶಿವನ ಟೆಂಪಲ್ ಅಲ್ಲಿ ರುದ್ರಾಭಿಷೇಕ ಮಾಡಿಸೋದು, ಇಲ್ಲ ಬುಧವಾರ ವಿಷ್ಣು ಟೆಂಪಲ್ಗೆ ಹೋಗಿ ಅಲ್ಲಿ ವಿಷ್ಣು ಆರಾಧನೆ ಮಾಡೋದ್ರಿಂದ ಸಹ, ವಿಷ್ಣು ಸಹಸ್ರನಾಮ ಕೇಳೋದ್ರಿಂದ ಸಹ ಭಗವಂತ ಅನುಗ್ರಹ ಮಾಡ್ತಾನೆ. ಕೈಗೆ 9ನೇ ಮನೆ ಅಧಿಪತಿ ಬುಧನ ಅನುಗ್ರಹ ಜಾಸ್ತಿ ಇರೋದ್ರಿಂದ ಕೈಗೆ ಬುಧ ಗ್ರಹದ ಪಚ್ಚೆ ಗ್ರಹದ ಒಂದು ಬುಧನೊಂದು ಬೆಳ್ಳಿಯಲ್ಲಿ ಪಚ್ಚೆ, ಬುಧಂದು ಪಚ್ಚೆ ಹಸಿರು ಕಲ್ಲು ಹಾಕೊಳ್ಳೋದ್ರಿಂದ ಅದೃಷ್ಟ ಬರುತ್ತೆ, ಆಯುಷ್ಯ ಆರೋಗ್ಯ ವೃದ್ಧಿ ಆಗ್ತದೆ. ಹಾಗಾಗಿ ಬುಧ ಗ್ರಹನ ಆರಾಧನೆ ಹೆಚ್ಚಾಗಿ ಮಾಡೋದ್ರಿಂದ ಭಗವಂತ ಖಂಡಿತ ಕಾಪಾಡ್ತಾನೆ. ಇದೊಂದು ಸಣ್ಣ ಕಾಳಸರ್ಪ ಯೋಗ ಇರತಕ್ಕಂಥದ್ದು, ವಿಶೇಷವಾಗಿ ಬುಧನ ಅನುಗ್ರಹ ತುಂಬಾ ಇರತಕ್ಕಂಥ ಒಂದು ಜಾತಕ ವಿಮರ್ಶೆಗಳಿದೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.